ಹಾಯ್ ಎಲ್ಲರಿಗೆ ನಮಸ್ಕಾರ. ಇವತ್ತೇನಪ್ಪ ವಿಶೇಷ ಅಂದ್ರೆ ಕರ್ಚಿಕಾಯಿ ಮಾಡೋದು ತೋರಿಸ್ತೇನೆ ರೀ. ಇದಕ್ಕೆ 2 ಕಪ್ ಪುಟಾಣಿ ಹಾಕ್ಯಂದಿತ್ರಿ. 2 ಕಪ್ ಪುಟಾಣಿ, 2.5 ಕಪ್ ಬೆಲ್ಲ ಹಾಕ್ಯಂಡನ್ರಿ. ಹಾಕ್ಯಂಡು ಮಿಕ್ಸಿ ಹಾಕ್ಯಂಬಂದಾನ. ಇದನ್ನು ಏಲಕ್ಕಿ ಶುಂಠಿ ಹಾಕ್ಯಂಡ್ರಿ, ಒಂದು ಸ್ವಲ್ಪ ಎಳ್ಳು ಹಾಕ್ಯಂಡ್ರಿ. ಇದಕ್ಕೆ ಎಳ್ಳು ಹಾಕಿದ್ರೆ ಚಲೋ ರೀ, ಆರೋಗ್ಯಕ್ಕೂ ಚಲೋ. ಎಳ್ಳನ್ನು ಹಾಕ್ತಾರೆ ರೀ. ನಾವು ಕೊಬ್ಬರಿ ಸುಸ್ಲಾನ ಹಾಕ್ತಾರೆ ರೀ, ನಾ ಹಾಕಿಲ್ರಿ. ಇಷ್ಟು ಮೈದಾ ಹಿಟ್ಟು ತೊಗೊಂಡ್ರಿ ನಾದಕ್ಕೆ. ಇಷ್ಟು ಮೈದಾ ಹಿಟ್ಟು ತೊಗೊಂಡ್ರಿ. ಇದರಲ್ಲಿ 2 ಕಪ್ ಹಾಕತ್ರಿ, 2 ಕಪ್ 2.5 ಕಪ್ ಹಾಕತ್ರಿ. ಇದ್ರಲ್ಲೇ ಇಷ್ಟು ಹಿಟ್ಟು ತೊಗೊಂಡನ್ ನೋಡ್ರಿ ಮೈದಾ ಹಿಟ್ಟು. ಈಗ ಇದನ್ನ ನಾಲ್ಕಿನ ತೋರಿಸ್ತೇನೆ ನೋಡ್ರಿ. ಒಂದು ಸ್ಪೂನು ಎಣ್ಣೆ ಹಾಕ್ತೇನೆ ನೋಡ್ರಿ. ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ ರೀ. ಈಗ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು ನೋಡ್ರಿ. ತೀರ ಅಳಕ ಇರಬಾರ್ದು, ತೀರ ಗಟ್ಟಿನೇ ಇರಬಾರ್ದು. ಪೂರ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಬೇಕ್ರಿ ನೀರು. ದುಂಡನ್ ಬಟ್ಲದ ತೊಗೊಂಡ್ರೆ ಕಲ್ಸಾಕ, ಹಿಟ್ಟು ಕಲ್ಸಾಕ ಕರೆಕ್ಟ್ ಆಕತ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಯಂತ ನೋಡ್ರಿ. ಇಷ್ಟು ಹಾಕ್ಯಂದು ಕಲಸ್ಕೊಂಡ್ರೆ ಮುಗೀತ್ರಿ ನೋಡ್ರಿ. ಈಗ ಹಿಟ್ಟು ರೆಡಿ ಆಯ್ತು ನೋಡ್ರಿ. ಇಷ್ಟ ರೀ. ಇದನ್ನು ಒಂದು ಸ್ವಲ್ಪ ಹೊತ್ತು, ಒಂದು 2 ನಿಮಿಷ 3 ನಿಮಿಷ ನೆನೆ ಇಡ್ಬೇಕ್ರಿ ಅಷ್ಟೇ ರೀ. ಹಿಟ್ಟು ನೆಂದತ್ರಿ. ಈಗ ಒಂದು ಸ್ವಲ್ಪ ಹೊತ್ತು ನೆನೆಲೇನಿತ್ರಲ್ರಿ, ನೆಂದತ್ರಿ ಹಿಟ್ಟು. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಉಳ್ಳಿ ಹರಿಯ ತೋರಿಸ್ತೇನೆ ನೋಡ್ರಿ. ಈಗ ಎಣ್ಣೆ ಹಚ್ತೇನೆ ನೋಡ್ರಿ. ನೆನೆ ಇಡೋ ಮುಂದೆ ಒಂದು ಸ್ವಲ್ಪ ಹಚ್ಚಿದ್ರಿ ಎಣ್ಣೆನ. ಇಷ್ಟಿಷ್ಟೇ ಹುಳಿ ಹರ್ಕೋಬೇಕು ನೋಡ್ರಿ. ಇಷ್ಟಿಷ್ಟು ಹರ್ಕೋಬೇಕ್ರಿ ಹುಳಿ. ತೀರ ದೊಡ್ಡ ಹೊರದ್ರೆ ದೊಡ್ಡ ಬಾಕವ್ರಿ. ನಾ ಒಂದು ಹವಣಿ ಹರ್ದನ್ರಿ ನೋಡ್ರಿ. ಓಸು ಹುಳಿ ಹರಿದಿಟ್ಕೊಳನಲ್ರಿ. ಈಗ ಹಿಂಗೆ ಮಾಡ್ಬೇಕ್ರಿ, ಹಿಂಗೆ ರೌಂಡಗ ಮಾಡಿ ಓಸು ಹಿಂಗೆ ಒತ್ತಿಟ್ಕೋಬೇಕ್ರಿ. ಹಿಂಗೆ ದುಂಡಗ ಒತ್ತಿಟ್ಕೋಬೇಕ್ರಿ. ಓಸು ದುಂಡಗ ಒತ್ತಿಟ್ಕೊಂಡು ಲಟ್ಟಿಸ್ಬೇಕ್ರಿ, ನೀಟಾಗ ಬರ್ತಾವ್ರಿ. ಅಂದ್ರೆ ಈಗ ನೋಡ್ರಿ ಓಸು ಉಳ್ಳಿ ರೆಡಿ ಆಗ್ಯಾವ್ರಿ. ಈಗ ಹಿಟ್ಟು ತೊಗೊಂಡನ್ರಿ, ಹಚ್ಕೊಳಕ್ಕೆ ಹಿಟ್ಟು ತೊಗೊಂಡನ್ರಿ, ಉದ್ದ ತೋರಿಸ್ತೇನೆ ತಡ್ರಿ. ಈಗ ಊದ್ಕೊಂತಾನೆ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕ್ಯಬೇಕ್ರಿ. ಇದಕ್ಕೆ ಹಾಳಿ ಸುತ್ಕೊಂಡನ್ರಿ ನಾನು. ಎಂತ ಮಾಡಕ್ಕೆ ಬರಲ್ಲ ಅಂದ್ರೆ ಮಾಡ್ಕೊಂಡ್ ತಿನ್ಬೋದು ರೀ. ಸಣ್ಣ ಸಣ್ಣ ಮಾಡ್ಬೋದು ರೀ, ದೊಡ್ಡವು ಮಾಡ್ಬೋದು. ಫಸ್ಟ್ ಕಲಿಕೀರ್ ಸ್ವಲ್ಪ ರೂಢಿ ಆಗಲಿ, ಕೈಯಾಗ ತುಂಬಾಕ ರೂಢಿ ಆಗಲಿ ಅಂದು ಇಷ್ಟಿಷ್ಟ ಮಾಡ್ಕೊಬೋದು ರೀ. ಅದಕ್ಕೆ ಇಷ್ಟಿಷ್ಟ ತೋರ್ಸಾಕ್ತೇನೆ ರೀ. ಈಗ ಮತ್ತೊಂದು ಹೊತ್ತೇನೆ ನೋಡ್ರಿ. ನೋಡ್ರಿ ಇಷ್ಟ ನೋಡ್ರಿ. ನೋಡ್ರಿ ಈಗ ಒಂದು ಲೋಟದ ನೀರು ಹಾಕ್ಯಾನನ್ರಿ. ಎರಡು ಕಡ್ಡಿ ಮಾಡ್ಕ್ಯಾನನ್ರಿ. ಒಂದ ಕಡ್ಡಿ ಮಾಡಬಾರ್ದಂತ್ರಿ ತುಂಬಾಕ ನೀರು ಹಚ್ಚೋ ಮುಂದೆ. ಅದಕ್ಕೆ ಎರಡು ಕಡ್ಡಿ ಇಟ್ಟು ಕರಿಬೇವಿನ ಕಡ್ಡಿ ಇವು ಎರಡು ಕಡ್ಡಿ ಮಾಡಿ ಇಟ್ಕೊಂಡ್ರಿ. ಈಗ ತುಂಬ ತೋರಿಸ್ತೇನೆ ನೋಡ್ರಿ. ಸುತ್ತಲಿ ಹಚ್ಬಾರ್ದ್ರಿ, ಒಂದು ಸೈಡ್ ಅಷ್ಟೇ ಹಚ್ಬೇಕ್ರಿ. ಅಂದ್ರೆ ಗಪ್ಪನ ಅಂಟಿಗೆಂಬಿಡ್ತತ್ರಿ ಅದು. ಇಷ್ಟ ರೀ, ಸಿಂಪಲ್. ಹಿಂಗೆ ಮತ್ತೊಮ್ಮೆ ಫ್ರೆಶ್ ಮಾಡ್ಬೇಕ್ರಿ. ಅಂದ್ರೆ ಫಸ್ಟಿಗೆ ಕಲಿತಿರ್ತಾರಲ್ರಿ, ಅವು ಬಾಯಿ ಬಿಟ್ಬಿಡ್ತಾವ್ರಿ ಹೊತ್ಕೊಂಬಂದ. ಈಗ ಮತ್ತೊಂದು ತುಂಬ್ತೇನೆ ನೋಡ್ರಿ. ಹಿಂಗೆ ಒಂದೇ ಸೈಡ್ ಹಚ್ಕೋಬೇಕ್ರಿ, ಒಂದು ಸೈಡ್ ನೀರು ಹಚ್ಕೋಬೇಕ್ರಿ ಹಿಂಗೆ. ಇಷ್ಟ ಒಂದು ಸ್ವಲ್ಪ ಇದು ನಡುವಲ್ ಭಾಳ ಒಂದು ಸ್ವಲ್ಪ ತೆಗ್ ಮಾಡ್ಬೇಕ್ರಿ, ಅಂದ್ರೆ ತುಂಬಾಕ ಗಾವ್ ಆಕತ್ರಿ. ಬರಂಗಿಲ್ಲ ಅನ್ನೋರು ಈಜಿಯಾಗ ನೋಡಿ ಕಲ್ಕೋಬೋದ್ರಿ. ಇಷ್ಟ ರೀ. ಹಿಂಗೆ ನಾನು ಫ್ರೆಶ್ ಮಾಡಿಬಿಟ್ರೆ ಮುಗೀತು. ಇಷ್ಟ ನೋಡ್ರಿ ತುಂಬ. ಈಗ ಇದೊಂದು ತುಂಬ ತೋರಿಸ್ತೀನಿ ನೋಡ್ರಿ.
ಹಿಂಗೆ ಕರೆಕ್ಟ್ ಬರ್ತಾವ್ರಿ. ನೋಡ್ರಿ, ಈಗ ಎಣ್ಣೆ ಹಾಕೇನಿ, ಈಗ ಒಲಿನ ಹಚ್ಚಿಟ್ಟನಿ. ಈಗ ಕರೆ ತೋರಿಸ್ತಂತ ಹೇಳ್ರಿ. ಒಂದು ಸ್ವಲ್ಪ ಹೊತ್ತು ಎಣ್ಣೆ ಕಾಯಿಲ್ರಿ, ಇದು ಕಾದಂದ ಕರೆ ತೋರಿಸ್ತೇನೆ ನೋಡ್ರಿ. ಈಗ ಎಣ್ಣೆ ಕಾದೈತಿ, ಈಗ ಒಂದೊಂದು ಹಾಕ್ತೇನೆ ನೋಡ್ರಿ. ಈಗ ಹೊಳಿಸಿ ಹಾಕ್ತೇನೆ ನೋಡ್ರಿ. ಫಸ್ಟ್ ಈಗ ಸದ್ಯ ಒಮ್ಮೆ ಹೊಳಿಸಿ ಹಾಕ್ಬೇಕ್ರಿ, ಇಲ್ಲಕ್ರ ಲಘು ಹೊಳಂಗಿಲ್ಲ ಅವು. ಹಿಂದೆ ಮತ್ತೊಮ್ಮೆ ಹೊಳಿಸಿ ಹಾಕ್ಯನಕ್ ಬರ್ತೈತಿ. ಸ್ವಲ್ಪ ಕೆಂಪಾಗ ಮಟ್ಟ ಬೇಯಿಸ್ಬೇಕು. ನೋಡ್ರಿ, ಹಿಂಗೆ ಕೆಂಪಾಗ ಬೆಂದವಲ್ರಿ, ಹಿಂಗೆ ಕೆಂಪಾಗ ಬೆಂದಂದ ತೆಗಿಬೇಕ್ರಿ. ಈಗ ಮತ್ತೊಮ್ಮೆ ಹಾಕ್ತೇನೆ ನೋಡ್ರಿ. ಉರಿ ಜೋರು ಇಟ್ಕೋಬೇಕ್ರಿ. ಈಗ ಬೆಂದವು ತೆಗಿತೀನಿ ನೋಡ್ರಿ. ಹಿಂಗೆ ಓಸು ಕರ್ಕಂಡು ತೋರಿಸ್ತೇನೆ ರೀ ನಿಮ್ಗೆ. ನೋಡ್ರಿ, ಸಿಂಪಲ್ ಇಷ್ಟ ಓಸು ರೆಡಿ ಆಗ್ಯಾವ್ರಿ. ಈಗ ಇಷ್ಟ ರೀ, ಇಷ್ಟ ಮಾಡ್ಕೊಂಡ್ ತಿನ್ನೋದು ಸುಲಭವಾಗಿ ಮಾಡ್ಕೊಂಡ್ ತಿನ್ಬೋದು. ನಾ ಮಾಡಿದ್ದು ನಿಮಗೆ ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಹಾಕ್ರಿ. ಮತ್ತು ಬೇರೆ ಏನರ ಮಾಡ್ಬೇಕಂದ್ರೆ ಮಾಡಿ ತೋರಿಸ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ.